ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಿಮ್ಮ ಪತ್ನಿ ನಿಮ್ಮ ಮೇಲೆ ತುಂಬ ಒಂದು ರಫ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಕೊರತೆ ದಾಂಪತ್ಯದಲ್ಲಿ ಪ್ರೀತಿಯ ಕೊರತೆ ಇದೆ ಎಂದಾಗ ಕೇವಲ ಸರಳವಾಗಿ ಈ 7 ಸೋಮವಾರಗಳ ಕಾಲ ಈ ಕಾರ್ಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿಮಗೆ ಖಂಡಿತವಾಗಿ ಆ ದಾಂಪತ್ಯದಲ್ಲಿ ಆ ಥರದ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭವನ್ನು ಕೊಡುತ್ತೆ. ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಕೂಡ. ನೋಡೋಣ, ಈ ದಿನ ಶುಕ್ರವಾರ ಪಂಚಾಂಗವನ್ನು ಪಠಣೆ ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಈ ದಿನ ಪ್ರಥಮ ತಿಥಿ ಇರ್ತಕ್ಕಂಥದ್ದು ಶುಕ್ಲ ಪಕ್ಷ, ಧ್ರುವ ಯೋಗ ಇರ್ತಕ್ಕಂಥ ಸಮ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಆರಿದ್ರಾ ನಕ್ಷತ್ರ, ಮಿಥುನ ರಾಶಿ, 8:45ವರೆಗೂ ಆರಿದ್ರಾ ನಕ್ಷತ್ರದಲ್ಲಿದ್ದು ತದನಂತರ ಪುನರ್ವಸು ನಕ್ಷತ್ರಕ್ಕೆ ಹೋಗ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 2:01 3:38ವರೆಗೂ. ಹಾಗೆ ಯಮಗಂಡ ಕಾಲ ಬೆಳಿಗ್ಗೆ 5:58 7:35ವರೆಗೂ. ಹಾಗೆ ಗುಳಿಕ ಕಾಲ ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 9:11 10:48ವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು 9:45 10:15ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಇರ್ತಕ್ಕಂಥದ್ದು ಬೆಳಗ್ಗೆ 6:28 7:35ವರೆಗೂ. ಈ ಸಮಯ ಉತ್ತಮವಿಲ್ಲ. ನೋಡೋಣ, ಚಂದ್ರ ಕೂತಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಗುರುವಿನ ನಕ್ಷತ್ರ. ಈ ದಿನ ಯಾರ ಜಾತಕದ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ತಮ್ಮ ಪ್ರಯಾಣದಲ್ಲಿ ವಿಳಂಬತೆ ತೋರಿಸ್ತಾ ಇದೆ. ಹಾಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲೂ ಖರ್ಚುಗಳು ಜಾಸ್ತಿ ಆಗ್ಬೋದು. ಸಹೋದರತ್ವದಲ್ಲಿ ಅಂದರೆ ಅಣ್ಣ ಅಲ್ಲ, ತಮ್ಮಂದರ ವಿಚಾರಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಉಲ್ಬಣ ಆಗ್ತಕ್ಕಂಥ ಸನ್ನಿವೇಶಗಳು, ಅವರೊಟ್ಟಿಗಿನ ಮಾತುಕತೆ ಸ್ವಲ್ಪ ಮಟ್ಟಿಗೆ ವಿಕೋಪಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ತಾವು ಪ್ರಯತ್ನ ಪಟ್ಟರೂ ಸಹಿತವಾಗಿ ಉತ್ಕೃಷ್ಟ ಫಲಾನುಫಲಗಳು ಸಿಗೋದಿಲ್ಲ. ಹಣಕಾಸಿನ ತೊಂದರೆಗಳು ಈ ದಿನ ಮೇಷರಾಶಿಯವರಿಗೆ ಕಾಡುತ್ತೆ. ಸ್ವಲ್ಪ ಮಟ್ಟಿಗೆ ತಾವು ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ.
ಹಾಗೆ ವೃಷಭ ರಾಶಿಯವರಿಗೂ ಸಹಿತ ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಹಿನ್ನಡೆ ಅಂತ ನೋಡೋದು. ಮಾತಿನಿಂದ ಸಮಸ್ಯೆಗಳು, ಅಹಂ, ನಿಮ್ಮ ಗರ್ವದ ಒಂದು ಇದರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಎಚ್ಚರಿಕವಾಗಿದ್ದಿರ್ತಕ್ಕಂಥದ್ದು ಬಹಳ ಮುಖ್ಯ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕುಟುಂಬದ ವಿಚಾರದಲ್ಲಿ ಖಂಡಿತವಾಗಿ ಕೆಲವೊಂದು ಸಮಸ್ಯೆಗಳು ಉಲ್ಬಣ ಆಗ್ತಕ್ಕಂಥದ್ದು. ಹಾಗಾಗಿ ತಾವು ಮಾತಿನ ಮೇಲೆ ಕೂಡ ಹಿಡಿತ ಸಾಧಿಸಬೇಕು. ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆಯನ್ನು ಎದುರಿಸ್ತೀರಾ. ನೀವು ಸಹಿತ ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಮಿಥುನ ರಾಶಿಯವರಿಗೂ ಅಷ್ಟೇ, ಖಂಡಿತವಾಗಿ ಮಿಥುನ ರಾಶಿಯವರು ದಾಂಪತ್ಯದ ವಿಚಾರ, ಅಹಮ್ಮದಲ್ಲಿ ಕೊರತೆ, ನಿಮ್ಮ ಎದುರಾಳಿಗಳಿಂದ ಕೆಲವೊಂದು ನೀವು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಇವತ್ತು ತೋರಿಸ್ತಾ ಇದೆ. ಅನ್ನೆಸೆಸರಿಯಾಗಿ ಅಹಮ್ಮಿಂದ ಕೆಲವೊಂದು ಸಂಬಂಧಗಳನ್ನು ನೀವು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಎದುರಾಗ್ತಕ್ಕಂಥದ್ದು ಇರುತ್ತೆ. ಇದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ವ್ಯಾಪಾರದಲ್ಲೂ ಕೂಡ ಇದು ಒಂದು ಸ್ವಲ್ಪ ನಿಮಗೆ ನಷ್ಟವನ್ನು ಉಂಟು ಮಾಡ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದ ವಿಚಾರದಲ್ಲೂ ಕೂಡ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸನ್ನಿವೇಶ, ಗುರು ಅಸ್ತಂಗತನಾಗಿದ್ದಾನೆ ನೋಡ್ಕೊಳ್ಳಿ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಕೂಡ ಸಮಸ್ಯೆ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಅನ್ನೆಸೆಸರಿಯಾಗಿ ನೀವು ವಾದ ವಿವಾದಗಳಿದ್ದಲ್ಲಿರ್ತಕ್ಕಂಥದ್ದು ಸಹಿತವಾಗಿ ಮುಖ್ಯ. ನೀವು ಕೂಡ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಬೆಳೆಸ್ಕೋಬೇಕು. ಈ ದಿನ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಜಾಸ್ತಿ ತೋರಿಸ್ತದೆ. ಆರೋಗ್ಯದ ವಿಚಾರ, ಸಾಲದ ಕಿರಿಕಿರಿ ಬಾಧೆಗಳಿರ್ತಕ್ಕಂಥದ್ದಿರೋದ್ರಿಂದ ಕಡಲೆಕಾಳು ಉಸುಲಿಯನ್ನು ರಾಯರ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ಅಂದರೆ ಈ ಶಿರಡಿ ದೇವಸ್ಥಾನಗಳಲ್ಲಿ ಆಗಿರ್ಬೋದು ಅಥವಾ ಶಿವನ ದೇವಸ್ಥಾನಗಳಲ್ಲಿ ಹಂಚತಕ್ಕಂಥ ಕೆಲಸವನ್ನು ಮಾಡಿ ನಷ್ಟ ಕಡಿಮೆ ಆಗುತ್ತೆ. ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆನೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಸಿಂಹರಾಶಿಯವರ ವಿಚಾರಕ್ಕೆ ಬಂದಾಗ ನಿಗೂಢ ಕಾರ್ಯದಲ್ಲಿ ಲಾಭಗಳಲ್ಲಿ ಬರ್ತಾ ಇತ್ತು, ಕೆಲವೊಂದು ಲಾಭದ ವಿಚಾರದಲ್ಲೂ ಕೂಡ ಶುಭ ಇತ್ತು. ಈ ದಿನ ಅಷ್ಟು ಉತ್ತಮತೆ ಇಲ್ಲ, ಕೊರತೆ ಬರ್ತದೆ. ನಿಮ್ಮ ಸಹೋದರರು ಅಂದರೆ ದೊಡ್ಡ ಅಣ್ಣಂದಿರು ಸ್ವಲ್ಪ ಮಟ್ಟಿಗೆ ನಿಮ್ಮ ಮನೆ ಹಿಡಿತವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಿಂಹರಾಶಿಯವರಿಗೆ ಲಾಭದ ಕೊರತೆ ಈ ದಿನ ಅಷ್ಟೇ ಸತ್ಯ. ಆರೋಗ್ಯದ ವಿಚಾರವಾಗೂ ಜಾಗರೂಕತೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವರಿಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಬಹಳ ಮುತುವರ್ಜಿ, ಅಂದರೆ ನಿಮ್ಗೆ ಏನೋ ಒಂದು ಕೆಲಸ ಸಿಕ್ತು ಈ ದಿನ, ಟೀಮ್ ಲೀಡ್ ಮಾಡಬೇಕು, ಆ ಒಂದು ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ತಮ್ಮ ಈ ಒಂದು ಎಫರ್ಟಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಈ ದಿನ ಗಜಕೇಸರಿ ಯೋಗದ ವಿಚಾರವಾಗಿ ಅತ್ಯಂತ ಶುಭದ ಲಾಭ ಇರ್ತಕ್ಕಂಥ ದಿನ. ಧೈರ್ಯದಿಂದ ಫೇಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತಂದೆಯ ಹಣದ ವಿಚಾರದಲ್ಲಿ ತಾವು ಅಂದರೆ ಅದನ್ನು ಇಂಟರ್ಫಿಯರ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸ್ತದೆ. ಹಾಗೆ ತುಲಾರಾಶಿಯವ್ರಿಗೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಗುರುಚಂದ್ರರು ಇರ್ತಕ್ಕಂಥದ್ದು ಸೋಂಬೇರಿತನ ಬಿಡಿ, ಎಲ್ಲ ಕೆಲಸಗಳು ಶುಭತ್ವ ಆಗ್ತದೆ. ಸೋಂಬೇರಿತನವನ್ನು ಬಿಟ್ಟರೆ ನಿಮ್ಮ ಪ್ರಯತ್ನ, ನಿಮ್ಮ ಬುದ್ಧಿ ಜಾಣ್ಮಿಕೆ, ನಿಮ್ಮ ಒಂದು ಕಾರ್ಯ ವೈಖರಿಯನ್ನು ನೋಡಿ ಮ್ಯಾಕ್ಸಿಮಮ್ ಲಾಭ ಸಿಗ್ತದೆ. ಸೋಂಬೇರಿತನ ಮಾಡಿದ್ರೆ ಎಲ್ಲವನ್ನು ನಷ್ಟ ಮಾಡ್ತೀರಿ. ಈ ದಿನ ಅದರ ಬಗ್ಗೆ ಒಂದು ಕಾನ್ಸಂಟ್ರೇಟ್ ಮಾಡಿದ್ರೆ ಉಳಿದೆಲ್ಲ ವಿಚಾರಗಳು ಶುಭತ್ವವನ್ನು ಕೊಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಅತ್ಯಂತ ಧನಲಾಭದ ದಿನ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನಿಗೂಢತೆಯಿಂದ ಹಾಗೆ ನಿಮ್ಮ ಕಾರ್ಯವೈಖರಿಗಳಿಂದ, ನಿಮ್ಮ ಜ್ಞಾನದಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಖಂಡಿತವಾಗಿ ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವ್ರಿಗೂ ಸಹಿತವಾಗಿ ಬಿಸ್ನೆಸ್ಸಲ್ಲಿ ಉತ್ತಮವಾಗಿರ್ತಕ್ಕಂಥ ಏಳಿಗೆಯನ್ನು ನೋಡ್ತೀರಿ. ದಾಂಪತ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಹಾಗೆ ಸ್ವಲ್ಪ ಮಟ್ಟಿಗೆ ಸಂಗಾತಿಯಿಂದ ಲಾಭ ದೊರೆತಕ್ಕಂಥ ಸಾಧ್ಯತೆಯನ್ನು ಕೂಡ ಧನುರಾಶಿಯವರಿಗೆ ತೋರಿಸ್ತದೆ, ಶುಭ ಆಗಲಿ. ಹಾಗೆ makara rashi ಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಶತ್ರುವಿನ ದಮನ ಆಗ್ತಕ್ಕಂಥದ್ದು ಇರುತ್ತೆ, ಖರ್ಚುಗಳು ಬರ್ತದೆ. ನಿಮ್ಮ ಪ್ರಯತ್ನದಿಂದ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಖಂಡಿತವಾಗಿದೆ. ಶತ್ರುವಿನ ಜಾಣ್ಮೆಯಿಂದ ಶತ್ರುವನ್ನು ದೂರ ಮಾಡ್ತಕ್ಕಂಥ ಸಾಧ್ಯತೆಗಳು ನಿಮ್ಮ ಜಾತಕಕ್ಕೆ ತೋರಿಸ್ತದೆ, ಶುಭವಾಗಲಿ ಕೂಡ ನಿಮಗೂ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರವಾಗಿರಿ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಅಸಡ್ಡೆ ಜಾಸ್ತಿ ಆಗುತ್ತೆ. ಏ ಬಿಡಪ್ಪ, ಯಾನು ಇದೆಲ್ಲ ಮಾಡಿದ್ರೂ ಕೂಡ ಯಾಕೋ ಅಷ್ಟು ಉತ್ತಮತೆ ಇಲ್ಲ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಮಕ್ಕಳ ವಿಚಾರದಲ್ಲಿ ಚಿಂತನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಏನೇ ಆದರೂ ಕೂಡ ತಾವು ಧಾರ್ಮಿಕವಾಗಿರ್ರಿ, ಶುಭ ಆಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ನೋಡಿ ನೆಮ್ಮದಿ ಕಡಿಮೆಯ ದಿನ ಈ ದಿನ. ಯಾಕೋ ಮನಸ್ಥಿತಿ ಸರಿ ಇಲ್ಲ, ಇದು ಬರ್ತದೆ. ಸ್ವಲ್ಪ ಮಟ್ಟಿಗೆ ಮನೆಯಿಂದ ಆಚೆ ಉಳಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕುಟುಂಬದ ಒಟ್ಟಿಗೆ ಯಾಕೋ ಅದು ಕಾನ್ಫ್ಲಿಕ್ಟ್, ಮನೆಗೆ ಇರಬೇಕು ಅಂತಲೇ ಅನ್ನಿಸ್ತಾ ಇಲ್ಲ ಅಂತಕ್ಕಂಥ ಮನೋಭಾವ ಬರುತ್ತೆ. ಕೆಲಸದ ಸ್ಥಳದಲ್ಲೂ ಕೂಡ ಅದೇ ಥರ ಮನೋಭಾವತೆ ಇರ್ತಕ್ಕಂಥದ್ದು ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಗುರುವಿನ ನಾಮಸ್ಮರಣೆ, ಗುರುತತ್ವ ಇರತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಹಳದಿ ಚಂದನವನ್ನು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಸ್ವಲ್ಪ ಮಟ್ಟಿಗೆ ಶುಭತ್ವ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ನಿಮ್ಮ ಪತ್ನಿ ಯಾವುದೇ ಪ್ರಕಾರವಾಗಿ ನಿಮ್ಮನ್ನು ವಿರೋಧ ಮಾಡ್ತಾ ಇದ್ದಾರೆ, ಏನೇ ಮಾಡಿದ್ರು ಕೆಲಸದಲ್ಲಿ ಬೈಯೋದು, ಸುಮ್ಮನೆ ಅನ್ನೆಸೆಸರಿ ಬೈತಾ ಇರೋದು, ವಿರೋಧ ಮಾಡ್ತಾರೆ ಅಂತಕ್ಕಂಥವ್ರು ಮಹಿಳಾ ಮನೆಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಕೊಡ್ತಾನೆ. ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು 1/4 ಲೀಟ್ರಷ್ಟು ಹಾಲಿನ ಅಭಿಷೇಕವನ್ನು ಪ್ರಾರ್ಥನೆಯನ್ನು ಮಾಡಿ ಮಾಡಿ. ಇದು ಒಂದು 7 ಸೋಮವಾರಗಳ ಕಾಲ ಕಂಟಿನ್ಯೂ ಮಾಡಿ ಪ್ರಾರ್ಥನೆ ಮಾಡಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಒಂದು 1/4 ಲೀಟ್ರಷ್ಟು ಹಾಲನ್ನು ಶಿವನಿಗೆ ಅಭಿಷೇಕ. ಖಂಡಿತವಾಗಿ ಈ ವಿರೋಧ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಇದನ್ನೊಂದು ಆಗಿಂದಾಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭತ್ವ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.